ಲೇ ಅಮ್ಮಿ, ಪೂಜೆ ಮಾಡಿ ಸಾಕು, ಒಡವೆಲ್ಲ ಎತ್ಬಿಡಕ್ ಬಾ. ಈ ಊರಲ್ಲಿ ಕಳ್ಳರ ಮಕ್ಕಳೆಲ್ಲ ಜಾಸ್ತಿ ಆಗವೆ.
ಹಾ ಸರಿ ಸರಿ. ಈ ಡಬ್ಬ ಉಮಗೋಳನ್ ಯಾರನ್ ಮಕ್ಳು ಕತ್ಕೋದಾರ ತುಂಬು.
ಏ, ಜೋರಾಗಿ ಮಾತಾಡ್ಬೇಡ ಕಣೆ, ಅಕ್ಕಪಕ್ಕದವ್ರ ಮನೆ ಕೇಳಿಸ್ಕೊಂಡ್ರೆ ನನ್ನ ಮಾನ ಮರ್ಯಾದೆ ಹೋಯ್ತದೆ.
ಹಾ ಅದ್ ನಿನ್ಗಿದ್ರೆ ತಾನೇ ತಾತ ಎಪ್ಪತ್ತೈದು ರೂಪಾಯಿ ಧರ್ಮಸ್ಥಳ ಸಂಘ ಕಟ್ಬೇಕು.
ಹಾ, ಯಾವಾಗ್ಲೂ ಇದೆ ನಿಂಗೆ. ಅಲ್ಲಿ ಹಂಗಿ ಜೋಬಲ್ಲಿ ಹೋಗಿ ತಗೋ ಹೋಗು.
ಹಾ ಸರಿ ಸರಿ.
ಅಪ್ಪ, ಇದು ಯಾವ ಲ್ಯಾಪ್ಟಾಪ್ ತಕೊಂಡಿದ್ಯಪ್ಪ? ಮೂರ್ ತಿಂಗಳಿಂದ ಚಾರ್ಜ್ ಐತಲ್ಲ, ಅದೇನ್ ರೆಡಿ ಮಾಡ್ಸಪ್ಪ.
ಅಷ್ಟೊಂದ್ ಕಾಸು ನನ್ನ ಹತ್ರ ಎಲ್ಲಿದ್ದದ? ಹೋಗೋ, ಅದನ್ನೇ ಹೆಂಗಾರು ಯೂಸ್ ಮಾಡ್ಕೋ ಹೋಗು.
ಅಪ್ಪ, ಚಾರ್ಜ್ ಐತಲ್ಲ, ಅದ್ ಹೆಂಗಪ್ಪ ಯೂಸ್ ಮಾಡೋಣ?
ಅಪ್ಪ, ನಂಗೆ ಗೊತ್ತಿಲ್ಲ, ಅದ್ ಹೆಂಗಾರು ಯೂಸ್ ಮಾಡ್ಕೋ ಹೋಗಪ್ಪ.
ಅಪ್ಪ, ಅಪ್ಪ.
ಅಣ್ಣ ಅಣ್ಣ ನಮ್ ಲೈಫ್ ಫುಲ್ ಸೆಟ್ಲ್ ಆಗ್ಬಿಡ್ತಣ.
ಯಾಕ್ಲಾ ಲಾಟ್ರಿ ಗಿಟ್ರಿ ಹೊಡ್ಬಿಡ್ತಾ ಹೆಂಗ್ಲಾ?
ನಾ ಲ್ಯಾಟ್ರಿ ಗೀಟ್ರಿ ಎಲ್ಲ ಕಣ, ನಾ ಬರ್ಬೇಕಾದ್ರೆ ಯಾರ್ದು ಮನೇಲಿ ಚಿನ್ನದ ಬಗ್ಗೆ ಮಾತಾಡ್ತಿದ್ರಣ.
ಹ್ಮ್ ಹಾ
ನಾವೇನಾದ್ರೂ ಕದ್ದು ಬಿಟ್ರೆ ಬ್ಯಾಂಕಕ್ ಹೋಗಿ ಮಸಾಜು.
ಹ್ಮ್
ಅಣ್ಣ ಬ್ಯಾಡ ಕಣ, ಇವನ್ ಮಾತು ಕೇಳೋದ್ ಬೇಡ.
ಲವ್ ಕೊಳ್ಳ ಅಂತಾನೆ ಕಲ, ಇದೆಲ್ಲ ಬ್ಯಾಡ ಕಲ, ಸರಿದೆಲ್ಲ ಸರಿ ಬರೇಕಿಲ್ಲ.
ಅಣ್ಣ ನೀನ್ ಬಂದ್ರೆ ಬಾ, ನೀ ಬರ್ದವ್ರು ಇರೋ, ನಾನಂತೂ ಹೋಯ್ತೀನಿ.
ಲವ್ ಏನ್ಲ ಮಾಡೋದು?
ಅಣ್ಣ ಆಗದಾಗ್ಲಿ ಮಾರ ಮುಂದತ್ರ ನಡಿ, ನುಗ್ಗೆ ಬಿಡ್ದ.
ಲವ್ ರಾತ್ರಿಗೆ ಹೋಗೋದಾ?
ಅಣ್ಣ ರಾತ್ರಿ ಅಂದ್ರೆ ಮನೆಯಾಳು ಇವಾಗ್ಲೇ ನುಗ್ಗದ ನಡಿ.
ಲವ್ ಇವಾಗ್ಲೇನಾ?
ಹ್ಮ್
ಸರಿ ಆಯ್ತು ನಡ್ರಪ್ಪ ಹೋಗೋದ. ನಮ್ಮ ಮೇಕಪ್ ಬಾಕ್ಸ್ ಎಲ್ಲ ತಾಳಿ.
ಅಣ್ಣ ಅದು ಮೇಕಪ್ ಬಾಕ್ಸಾ?
ಮತ್ತೆ
ಟಿಫನ್ ಬಾಕ್ಸು.
ಸರಿ ಸರಿ ಮುಖ ತಳ್ಕೊಂಡು ನಡ್ರಿ, ಬೇಗ ಹೋಗೋದ.
ಅಣ್ಣ ಫಿಲಲ್ಲಿ ಹಾಕಲ್ಲ ಬ್ಯಾಗ್ಗೆ.
ಹ್ಞೂ ಹಾಕಳಿ, ನಾವೊಂಚೂರು ಬೆಳ್ಕೊಳ ಮೇಲೆ.
ಹ್ಮ್ ಬನ್ನಿ ಹೋಗದ ಸರಿ.
ಆಯ್ತಾ, ನಾವು ನಿಮ್ಮ ಮನೆನ ಕಳ್ತನ ಮಾಡಕ್ ಬಂದಿದೀವಿ. ಪೊಲೀಸ್ ಗಿಲೀಸ್ ಅಂತ ಏನಾದ್ರು ಕಾಲ್ ಮಾಡಿದ್ರೆ ಶೂಟ್ ಮಾಡಕ್ ಬಿಡ್ತೀನಿ.
ಅಲ್ಲಾಡಿದ್ರೆ ಕುಯ್ದು ಬಿಡ್ತೀವಿ.
ಸರ್, ನಮ್ಮನೆ ಚಿನ್ನ ಗಿನ್ನ ಏನಿಲ್ಲ, ಬರೀ ಉಪಯೋಗ ಬಿಟ್ಬಿಡಿ ಬಿಟ್ಬಿಡಿ.
ಲವ್ ಶಿಷ್ಯ, ಅವಾಗಿನ ನನ್ನ ಮಕ್ಕಳು ಬೇಜಾನ್ ನಾಟಕ ಮಾಡ್ತವೆ, ಆಗ್ತಾ ನನ್ನ ಮಕ್ಕಳು ಗುಂಡೆಗೆ. ಸುಮ್ಮನೆ ಎಲ್ಲ ಚಿನ್ನ ಕೊಟ್ರೆ ಸರಿ, ಇಲ್ಲಾಂದ್ರೆ ಶೂಟ್ ಮಾಡಕ್ ಬಿಡ್ತೀನಿ.
ಸರಿ ಸರಿ, ನಮ್ಮಪ್ಪ ಕಬಡಲ್ಲಿ ಚಿನ್ನ ಹೊಡೆದ್ರೆ ಮಡಗಿದ್ದು ತಕ್ಕೊಬಿಡಿ.
ಅಣ್ಣ ನಾನು ಎತ್ಕೊಬಲ್ಲ? ಹಾ ಹೋಗು ಶಿಷ್ಯ, ನಾನು ನೋಡ್ಕೊಂತೀನಿ. ಯಾವ್ದಪ್ಪ ಈ ಕಬೋರ್ಡು? ಅನ್ಸುತ್ತೆ. ಯಾವ್ದಪ್ಪ ಈ ಕಬೋರ್ಡು? ಓ ಇದೇ ಇರ್ಬೇಕು.
ನಾಲ್ಕು ದಿನ ಚಿನ್ನ ಇರ್ಬೇಕು. ಅಣ್ಣ, ಆಯ್ತು, ಎಲ್ಲ ಆಯ್ತಲ್ಲ? ಹ್ಞೂ ಅಣ್ಣ, ಬನ್ನಿ ಬನ್ನಿ ಹೋಗೋಣ. ನಡಿ ನಡಿ ಹೋಗೋಣ.
ಅಣ್ಣ, ಒಂದ್ ಸ್ವಲ್ಪನಾದ್ರು ಬಿಟ್ಬಿಟ್ಟು ಹೋಗೋಣ, ಲ್ಯಾಪ್ಟಾಪ್ ಅಲ್ಲಿ ರೆಡಿ ಮಾಡಿಸ್ಕೊತೀನಿ.
ಅಣ್ಣ ಹೆಂಗೆ ನಾನು ಒಂದೇ ದಿನ ಕೋಟ್ಯಾಧಿಪತಿಗಳಾಗ್ಬಿಟ್ಟು.
ನಾಳೆನೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿಸ್ಕೊಂಡು ಬ್ಯಾಗ್ ಹಾಕೊಂಡ್ಬಿಡೋಣ.
ಅಂಕಲ್ ಹಾಕೊಳ್ಳ, ನಿನ್ ಮಾತು ಕೇಳಿದ್ದು ಒಳ್ಳೇದಾಯ್ತು. ಏ ಶಿಷ್ಯ, ತೆಗಿ ತೆಗಿ, ಕದ್ದಿರೋ ಚಿನ್ನ ಎಲ್ಲ ತೆಗಿ. ಲವ್, ಇದೇಲ್ಲ ಕಬೋರ್ಡಲ್ಲಿ ಚಿನ್ನದ ಬಾಕ್ಸ್ ತಗೊಂಬಂದ್ರೆ ನೀನು ಊಟದ ಬಾಕ್ಸ್ ತಂದಿದ್ದಿ?
ಅಣ್ಣ, ಅವನ ಹತ್ರ ಹೇಳಿದ್ದು ಬಾಕ್ಸಲ್ಲಿ ಐತೆ ಅಂತ, ಅದಕ್ಕೆ ಬಾಕ್ಸ್ ತಕೊಂಬಂದೆ.
ಅಣ್ಣ ಇವನೇನು ಮಾಡವನ್ ಕಣ.
ತೆಗಿ ತೆಗಿಯಪ್ಪ, ಅದೇನ್ ಮಾಡಿದೆ ನೋಡಲ್ಲ.
ಈ ನನ್ನ ಮಕ್ಳು ಏನಕ್ಕೆ ಹೋದ್ರು?
ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ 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 ಚಿತ್ರ ಚಿತ್ರ ಚಿತ್ರಾನ್ನ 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 ಚಿತ್ರಾನ್ನ.